Moodalakirana ಸುದ್ದಿವಾಹಿನಿಗೆ ಸ್ವಾಗತ. ಇದು ನಿಮ್ಮ ಸುದ್ದಿಯ ಪ್ರತೀಕ. ಕೋಲಾರ ಹಾಲು ಒಕ್ಕೂಟದಲ್ಲಿ ಕ್ಷೇತ್ರ ವಿಂಗಡಣೆ ಮಾಡುವಾಗ ತಾರತಮ್ಯ, ಮಾಜಿ ನಿರ್ದೇಶಕ ಕಾಡೇನಹಳ್ಳಿ ನಾಗರಾಜ್ ಪತ್ರಿಕಾಗೋಷ್ಠಿ. ಹಾಲು ಒಕ್ಕೂಟದ ಆಡಳಿತ ಅಧಿಕಾರಿ ವೈಜ್ಞಾನಿಕವಾಗಿ ಕ್ಷೇತ್ರ ವಿಂಗಡಣೆ ಮಾಡದೆ ಕೆಲವರೇ ಕೆಲವರ ಮರ್ಜಿಗೆ ಒಳಗಾಗಿ ಸರ್ವಾಧಿಕಾರಿ ಧೋರಣೆಯಿಂದ ಕ್ಷೇತ್ರ ವಿಂಗಡಣೆ ಮಾಡಿರುವವರ ವಿರುದ್ಧ ಕಿಡಿಕಾರಿದ ಕಾಡೇನಹಳ್ಳಿ ನಾಗರಾಜ್ರವರು ಇದೇ ವಿಚಾರವಾಗಿ ಕಾನೂನಿನ ಪ್ರಕಾರ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟವು ವಿಂಗಡಣೆ ನಂತರ ಇಲ್ಲಿನ ಆಡಳಿತ ಮಂಡಳಿ ದ್ರೋಹ ಬಗೆದಿದೆ. ರಾಜ್ಯದ congress ನಾಯಕರ ಕಪಿಮುಷ್ಟಿಯಲ್ಲಿ ಆಡಳಿತ ಮಂಡಳಿಯ ಅಧಿಕಾರ ಕೆಲಸ ಮಾಡುತ್ತಿದ್ದು, ಮುಳಬಾಗಿಲು ತಾಲೂಕಿನ ಕ್ಷೇತ್ರ ವಿಂಗಡಣೆ ತಾರತಮ್ಯ ತೋರಿದ್ದಾರೆಂದು ಆರೋಪ ಮಾಡಿ ಇದನ್ನು ಕೂಡಲೇ ಸರಿಪಡಿಸದಿದ್ದಲ್ಲಿ ಹೋರಾಟದ ಹಾದಿಗೆ ನೀವೇ ದಾರಿ ತೋರಿಸುತ್ತಿರುವುದು ಉತ್ತಮವಾದ ಬೆಳವಣಿಗೆ ಅಲ್ಲ ಎಂದು ತಿಳಿಸಿದರು. ವರದಿ ಬಜರಂಗಿ ಚಲಪತಿ, MOODALAKIRANA ಸುದ್ದಿ.
ಹೌದು, congress ನವ್ರು ಹೇಳ್ದಂಗೆ ಮಾಡಿದ್ದಾರೆ.
ಬಚ್ಚಿಟ್ಟು ಯಾರೋ ಆರೋಪ
ಹೌದು, ಈ ಏನು ಲಿಸ್ಟ್ ಮಾಡಿದ್ದಾರೆ congress ನವ್ರು ಯಾವ ರೀತಿ ಹೇಳಿದ್ದಾರೆ ಅದ್ರ ಪ್ರಕಾರ ಮಾಡಿದ್ದಾರೆ.
ಅಲ್ಲ, congress ಅವ್ರು ಹೇಳಿ
ಅಲ್ಲ, ನಮ್ಗೆ ತೊಂದರೆ ಆಗ್ತದೆ ಅಂತಲ್ಲ, ನಮ್ಮ ನಾವು ಹೇಳೋದು ವೈಜ್ಞಾನಿಕವಾಗಿ ಪಕ್ಕ ಪಕ್ಕದಲ್ಲಿ ಮಾಡಬೇಕು. ನಮಗೆ ತೊಂದರೆ ಆಗೋದು ಬಿಡೋದು ಪ್ರಶ್ನೆ ಬೇರೆ. ಚುನಾವಣೆಯಲ್ಲಿ ಬಂದಾಗ ಒಬ್ರು ಗೆಲ್ಲಬೇಕಾಗ್ತದೆ, ಒಬ್ರು ಸೋಲ್ಬೇಕಾಗ್ತದೆ. ಆದರೆ ವೈಜ್ಞಾನಿಕವಾಗಿ ಅನುಪಾತ ಪಕ್ಕ ಪಕ್ಕದ ಕ್ಷೇತ್ರಗಳನ್ನು ಪಕ್ಕ ಪಕ್ಕದಲ್ಲೇ ಇರಬೇಕು.
ಸರ್, ಇದು ಖಾಲಿ ಮುಳಬಾಗ್ ತಾಲೂಕಿಗೆ, ಈ ಮುಳಬಾಗಿಲು ತಾಲೂಕು ಸೀಮಿತ ಮಾಡಿದ್ರೆ ಇಲ್ಲ ಜಿಲ್ಲೆನಲ್ಲಿ?
ಕಾನೂನೇ ಇದೆ ಅದಕ್ಕೆ. ಈ ಜಿಲ್ಲೆಯಲ್ಲೆಲ್ಲ ಮಾಡಿದ್ದಾರೆ, ಅದು ನಮ್ಮ ತಾಲೂಕಲ್ಲಿ ಈ ರೀತಿ ತಾರತಮ್ಯ ಮಾಡಿದ್ದಾರೆ.
congress ಎಮ್ ಎಲ್ ಎನ್ ಆರೋಪ ಮಾಡಿದ್ದಾರೆ ಸರ್.
ತಾಲೂಕು.
ಹೌದು, congress ಎಮ್ ಎಲ್ ಎ ಆರೋಪ ಮಾಡಿದ್ರಿಂದಲೇ ಇದು ಸರಿ ಇಲ್ಲ ಅಂತ ನಾನು ಇವತ್ತು ಪ್ರೆಸ್ ಮೀಟ್ ಕರೆದಿರ್ತಕ್ಕಂಥ. congress ಅದು ಅಲ್ಲಿ ಏನು ಅಂತಂದರೆ, ಅಲ್ಲಿ Jayasimha versus M L A ಅವ್ರಿಗೆ ಇದಾಗಿ congress ಎರಡು ಗುಂಪಾಗಿ congress ನಲ್ಲಿ ಇದಾಗಿದೆ ಅಷ್ಟೇ.
congress ಎರಡು
ನಾರಾಯಣ ಸ್ವಾಮಿ ಅವ್ರ ಮಾತಿಗೆ ಮನ್ನಣೆ ಕೊಟ್ಟಿಲ್ಲ, ಅದರಿಂದ ನಾರಾಯಣ ಸ್ವಾಮಿ ಅವರು ಹೇಳಿದ ಪ್ರಕಾರ ಮಾಡಲಿಲ್ಲ ಅಂತೇಳಿ ಅವರು ಆರೋಪ ಮಾಡಿದ್ದಾರೆ. ಯಾರಾದರೂ ಹೇಳಿ, ವೈಜ್ಞಾನಿಕವಾಗಿ ಆ ಸೆಕ್ಷನ್ ತ ತ್ರೀ ತರ್ಟೀನ್ ಟೂ ಪ್ರಕಾರ ಸರ್ಕಾರ ಕಾಯ್ದೆ ಪ್ರಕಾರ ಹೊಸ ಸಂಘಗಳನ್ನು ಮಾಡಿದಾಗ ಹತ್ತಿರ ಇರ್ತಕ್ಕಂಥ ಸ್ಥಾ ಇದನ್ನು ಒಂದು ಒಂದಾಗಿ ಮಾಡಬೇಕು. ಅದನ್ನು ಬಿಟ್ಟು ಇವರು ಹೇಳ್ದಲ್ಲ, ಅಗರ ಎಲ್ಲಿ, ತಿಮ್ರಾವತ್ನಹಳ್ಳಿ. ಎಲ್ರಿಗೂ ನಮಸ್ಕಾರ. ಇವತ್ತು ಎಲ್ಲ ಪತ್ರಿಕಾ ಮಿತ್ರರಿಗೂ ಕೂಡ ಸ್ವಾಗತ ಬಯಸ್ತಾ, ಮೊದಲಿಗೆ ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಸ್ನೇಹಿತರನ್ನ ಪರಿಚಯ ಮಾಡಿಕೊಡ್ತೀನಿ. ನಮ್ಮ ಪರಿಚಯ ಎಲ್ಲ
ಪರಿಚಯ ಇಲ್ಲ. ಏನು ಬೇಡ, ಎಲ್ಲ ಗೊತ್ತಿರೋದೆ ಪರಿಚಯ.
ಗೊತ್ತಿರೋದೆಲ್ಲ. ಈ ದಿನದ ಪತ್ರಿಕಾಗೋಷ್ಠಿ ವಿಚಾರ ಏನು ಅಂತಂದರೆ, ಕೋಲಾರ ಹಾಲು ಒಕ್ಕೂಟದಲ್ಲಿ ಕ್ಷೇತ್ರ ವಿಂಗಡಣೆ ಮಾಡುವಾಗ ತಾರತಮ್ಯ ಮಾಡಿ ವೈಜ್ಞಾನಿಕವಾಗಿ ಕ್ಷೇತ್ರ ವಿಂಗಡಣೆ ಮಾಡದೆ ಕೆಲವರೇ ಕೆಲವರ ಮರ್ಜಿಗೆ ಒಳಗಾಗಿ ಸರ್ವಾಧಿಕಾರಿ ಧೋರಣೆಯಿಂದ ಕ್ಷೇತ್ರ ವಿಂಗಡಣೆ ಮಾಡಿರುವ ವಿರುದ್ಧ ಇವತ್ತು ಪತ್ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಹಾಗೂ ಇದರ ವಿಚಾರವಾಗಿ ಕಾನೂನಿನ ಪ್ರಕಾರ ಕೋಲಾರ ಹಾಲು ಒಕ್ಕೂಟ ಮತ್ತು ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಬೇರೆ ಬೇರೆ ಒಕ್ಕೂಟಗಳಾದ ನಂತರ ಇಲ್ಲಿನ ಆಡಳಿತ ಮಂಡಳಿ ರಚನೆಗೋಸ್ಕರ ಹದಿಮೂರು ಜನ ಚುನಾಯಿತ ನಿರ್ದೇಶಕರು ಇರಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಎಂಟುನೂರ ಐವತ್ತೊಂಬತ್ತು ಸಂಘಗಳು ಪೂರ್ತಿ ಜಿಲ್ಲೆಯಲ್ಲಿ ಇದ್ದು ಅವುಗಳಲ್ಲಿ ಸರಿಯಾದಂಥ ಅನುಪಾತದಲ್ಲಿ ಕ್ಷೇತ್ರಗಳನ್ನು ವಿಂಗಡಿಸಿ ಎಂಟುನೂರ ಐವತ್ತೊಂಬತ್ತು ಡಿವೈಡೆಡ್ ಬೈ ಹನ್ನೊಂದು ಇದರ ಪ್ರಕಾರವಾಗಿ ಕ್ಷೇತ್ರಗಳನ್ನು ಮಾಡಬೇಕಾಗಿತ್ತು. ಆದರೆ ನಮ್ಮ ಕೋಲಾರ ಎಮ್ ಡಿ ಆದಂಥ ಗೋಪಾಲ್ ಮೂರ್ತಿಯವರು ಮತ್ತೆ ಇನ್ನೂ ಅನೇಕ ಇಬ್ಬರು ಮೂವರು ಪ್ರಭಾವಿ ರಾಜಕಾರಣಿಗಳು, ಸಂಸ್ಥೆಯ ಮಾಜಿ ಅಧ್ಯಕ್ಷರು ಮತ್ತು ಇನ್ನೊಬ್ಬ ಪ್ರಭಾವಿ ರಾಜಕಾರಣಿ ಸೇರಿ ಎಲ್ಲ ಕಡೆ ಕ್ಷೇತ್ರಗಳನ್ನು ಸರಿಯಾಗಿ ಮಾಡದೆ ಎಲ್ಲರಿಗೂ ಕೂಡ ವಂಚನೆ ಮತ್ತು ದ್ರೋಹನ ಮಾಡಿರ್ತಾರೆ. ಮೊದಲನೇದಾಗಿ ಏನು ಅಂತಂದರೆ, ಜಂಟಿ ನಿಬಂಧಕರು, ಬೆಂಗಳೂರು ಜಂಟಿ ನಿಬಂಧಕರಾದಂಥ ಅಶ್ವಥ್ ನಾರಾಯಣರವರು ಒಂದು ಆದೇಶನ ಮಾಡ್ತಾರೆ. ತಾರೀಕು ಇಪ್ಪತ್ತೊಂಬತ್ತು ಹತ್ತು ಎರಡು ಸಾವಿರದ ನಾಲ್ ಇಪ್ಪತ್ನಾಲ್ಕರಲ್ಲಿ ಒಂದು ಆದೇಶ ಮಾಡ್ತಾರೆ. ವ್ಯವಸ್ಥಾಪಕ ನಿರ್ದೇಶಕರಿಗೆ ಒಂದು ಪತ್ರನೂ ಕೂಡ ಬರೀತಾರೆ. ಏನು ಅಂತಂದರೆ, ಯಾವ ರೀತಿ ಕ್ಷೇತ್ರಗಳನ್ನು ಮಾಡಬೇಕು ಮತ್ತು ಕ್ಷೇತ್ರಗಳನ್ನು ವಿಂಗಡಣೆ ಆದಮೇಲೆ ಸಾರ್ವಜನಿಕರಿಂದ ಮತ್ತು ಸಂಘಗಳಿಂದ ಆಕ್ಷೇಪಣೆಗಳನ್ನ ಪಡೆದುಕೊಂಡು ಯಾವುದೇ ಈ ಸರಿಯಾದಂಥ ವೈಜ್ಞಾನಿಕವಾಗಿ ಮಾಡದೆ ಪೂರ್ವಾಗ್ರಹ ಪೀಡಿತರಾಗಿ ಎಲ್ಲ ಕಾನ್ಸ್ಟಿಟ್ಯೂನ್ಸಿಗಳನ್ನು ಅವರ ಮನಸ್ಸಿಗೆ ಬಂದ ರೀತಿ ಮಾಡಿದ್ದಾರೆ. ಉದಾಹರಣೆಗೆ ಉದಾಹರಣೆಗೆ ನಮ್ಮ ತಾಲೂಕಿಂದ ತೆಗೆದುಕೊಂಡ್ರೆ ಮುಳಬಾಗಿಲು ಪೂರ್ವ, ಮುಳಬಾಗಿಲು ಪಶ್ಚಿಮ ಅಂತ ಮಾಡಿದ್ದಾರೆ. ಮುಳಬಾಗಿಲು ಪೂರ್ವಕ್ಕೆ ಪಶ್ಚಿಮದ ಅಗ್ರನ ಸೇರಿಸ್ತಾರೆ, ಪಶ್ಚಿಮದ ಮುಡಿನೂರನ್ನ ಸೇರಿಸ್ತಾರೆ. ಪೂರ್ವಕ್ಕೆ ಇಲ್ಲಿರ್ತಕ್ಕಂಥ ಹೆಬ್ಬಣಿ ಮತ್ತು ಗುಮ್ಕಲ್ಲು ಇವೆಲ್ಲ ಇರುವಾಗ ಅದರ ಪಕ್ಕದಲ್ಲೇ ಇದ್ದಂಥ ಮಲ್ನಾಯಕನಹಳ್ಳಿ ಮತ್ತು ತಿಮ್ರಾವತನಹಳ್ಳಿಯನ್ನು ಬಿಡ್ತಾರೆ. ಅವೆರಡು ಪೂರ್ವಕ್ಕಿರೋದು. ಅವುಗಳನ್ನು ಪಶ್ಚಿಮಕ್ಕಿರೋ ಅಗ್ರಕ್ಕೆ ಸೇರಿಸ್ತಾರೆ. ಇದರ ದುರುದ್ದೇಶ ಏನು ಅಂತಂದರೆ ತೊಂದರೆ ಕೊಡಬೇಕು ಅಂತ. ಇದು ಭಾಳಷ್ಟು ತಪ್ಪುಗಳಾಗಿದೆ. ಇದರ ವಿರುದ್ಧ ಈಗಾಗಲೇ ನಾವು ಮೊದಲು ಆಡಳಿತಕಾರಿಯವರಿಗೆ ಒಂದು ಅರ್ಜಿನ ಕೂಡ ಕೊಟ್ಟಿದ್ವಿ. ಆಡಳಿತಾಧಿಕಾರಿಗೆ ಅರ್ಜಿ ಕೊಟ್ಟರೂ ಕೂಡ ಅದನ್ನು ಪರಿಗಣನೆಗೆ ತಗೊಳ್ಳದೆ, ಯಾರನ್ನೂ ಗಣನೆಗೆ ತಗೊಳ್ಳದೆ ಆಡಳಿತಾಧಿಕಾರಿಯಾಗಿ ಅಸಿಸ್ಟೆಂಟ್ ಕಮಿಷನರ್ ಅವರು ಚೈತ್ರಾ ಮೇಡಮ್ ಅವರು ಇದ್ದಾರೆ. ಬಹುಶಃ ನನಗನ್ನಿಸ್ತದೆ ಅದನ್ನು ಗಮನಕ್ಕೂ ಅವ್ರ ಗಮನಕ್ಕೂ ತರದೆ ಇವರು ಈ ರೀತಿ ಮಾಡಿದ್ದಾರೆ. ಇದು ಎಲ್ಲ ಕೂಡ ಏನು ಗೋಪಾಲ್ ಮೂರ್ತಿ ಎಮ್ ಡಿ ಆಗಿರ್ತಕ್ಕಂಥವ್ರು ಇವರು ಮತ್ತು ಏನು ಪ್ರಭಾವಿ ಇಬ್ಬರು ರಾಜಕಾರಣಿಗಳಿದ್ದಾರೆ, ಈ ಪಟ್ಟಿನ ತಯಾರು ಮಾಡಿದ್ದಾರೆ. ಇದು ನಿಜಕ್ಕೂ ಕೂಡ ಸಹಕಾರ ಸಂಘಗಳ ಕಾಯ್ದೆ ಹದಿಮೂರು ಎರಡರ ಪ್ರಕಾರ ಇಲ್ಲ. ಇಲ್ಲಿ ಮಾಡಿರೋ ಪಟ್ಟಿ ಮುಳಬಾಗಿಲಿನಲ್ಲಿ ಮಾಡಿರ್ತಕ್ಕಂಥ ಪಟ್ಟಿ ಏನು ಸಹಕಾರ ಕಾಯ್ದೆ ಹದಿಮೂರು ಬಾರ ಬ್ರಾಕೆಟ್ ಎರಡರ ಪ್ರಕಾರ ಇಲ್ಲ. ಇದರ ಅನುಪಾತದಲ್ಲಿ ಅಂದರೆ ವೈಜ್ಞಾನಿಕವಾಗಿ ಹತ್ತಿರ ಹತ್ತಿರ ಇರ್ತಕ್ಕಂಥ ಪಂಚಾಯಿತಿಗಳನ್ನು ಒಂದು ಕಡೆ ಹಾಕಬೇಕು ಅಂತಿದೆ. ಅದಕ್ಕೆ ವಿರುದ್ಧವಾಗಿ ನಕ್ಷೆ ಕೂಡ ಇದೆ. ಆ ನಕ್ಷೆನಲ್ಲಿ ಅಗರ ಎಲ್ಲೋ ಇದೆ, ತಿಮ್ರಾವತ್ನಳ್ಳಿ ಎಲ್ಲೋ ಇದೆ. ಅವೆರಡನ್ನೂ ಕೂಡ ಒಂದು ಕಡೆ ಸೇರಿ ಆಗ್ತಾ ಇದೆ, ಹಾಕಿದ್ದಾರೆ. ಇದು ನಿಜಕ್ಕೂ ಕೂಡ ಸರಿ ಇಲ್ಲ. ನಾವು ಆಡಳಿತಾಧಿಕಾರಿಯಲ್ಲಿ ಮನವಿ ಮಾಡಿದ್ದೀವಿ, ಈಗಾಗಲೇ ಒಂದು ಪತ್ರನ ಕೂಡ ಕೊಟ್ಟಿದ್ದೀವಿ. ಇದನ್ನು ಏನು ಇದಿದೆ ಹೆಚ್ಚು ಕಡಿಮೆ ಇದನ್ನು ಸರಿ ಮಾಡಿ, ಇಲ್ಲ ಅಂತಂದರೆ ನಾವು ನ್ಯಾಯಾಲಯದ ಬಾಗಿಲನ್ನು ತಟ್ಟಬೇಕಾಗ್ತದೆ. ಜೊತೆಗೆ ನಾವು ಧರಣಿ ಕೂಡ ಮಾಡಬೇಕಾಗ್ತದೆ. ಕೋ ಕೋಚಿಮಲ್ನ ಮುಂದೆ ಧರಣಿ ಮಾಡಬೇಕಾಗ್ತದೆ. ಈ ಭ್ರಷ್ಟ ಅಧಿಕಾರಿ, ಭ್ರಷ್ಟ, ಅಯೋಗ್ಯ ಮತ್ತು ಯಾವುದೇ ಹಿಡಿತ ಇಲ್ಲದೆ ಇರತಕ್ಕಂಥ, ಕಾನೂನಿಗೆ ಮಾನ್ಯತೆ ಮಾಡದೇ ಇರತಕ್ಕಂಥ ಎಮ್ ಡಿ ಅವರನ್ನು ಈ ತಕ್ಷಣ ವರ್ಗಾವಣೆ ಮಾಡಬೇಕು ಮತ್ತು ಇವುಗಳನ್ನೆಲ್ಲ ಪುನರ್ ಪರಿಶೀಲನೆ ಮಾಡಿ ವೈಜ್ಞಾನಿಕವಾಗಿ ಮಾಡಬೇಕು ಅಂತೇಳಿ ನಾನು ಸರ್ಕಾರನ ಮತ್ತು ಆಡಳಿತಾಧಿಕಾರಿಯನ್ನು ಆಗ್ರಹಿಸ್ತಾ ಇದ್ದೇನೆ.